ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನಡ ಪುಸ್ತಕ ಪ್ರಾಧಿಕಾರದ ವತಿಯಿಂದ ಮನೆಗೊಂದು ಗ್ರಂಥಾಲಯ ಅನುಷ್ಠಾನ ಸಮಾರಂಭವನ್ನು ಮೈಸೂರಿನ ರಾಜೀವ್ ನಗರದ ಬಳಿ ಇರುವ ಡಾಕ್ಟರ್ ಪಿ ಶಾಂತರಾಜ್ ಅರಸ್ ಅವರ ನಿವಾಸದಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಮಾನಸ ಅವರು ಉದ್ಘಾಟನೆಯನ್ನು ನೆರವೇರಿಸಿದರು. ಮನೆಗೊಂದು ಗ್ರಂಥಾಲಯ ಜಿಲ್ಲಾ ಸಮಿತಿಯ ಸಂಚಾಲಕರಾದ ಎಂ ಚಂದ್ರಶೇಖರ್ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಡಾಕ್ಟರ್ ರತ್ನ ಹಾಲಪ್ಪಗೌಡ, ಕರ್ನಾಟಕ ಸೇನಾಪಡೆಯ ಅಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡ, ಡಾಕ್ಟರ್ ಪಿ ಶಾಂತರಾಜ್ ಅರಸ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಮ್ಗೆ ತಾಳ್ಮೆ ಇರೋದಿಲ್ಲ. ಯಾಕೆ ಬೇರೆ ಬೇರೆ ನಮ್ಮ ಆಗಲಿ ಮೊಬೈಲ್ ಕಂಡಂತಷ್ಟು ಮೊಬೈಲ್ ನೋಡ್ತೀವಿ ನಾವು, ಪೇಪರ್ ಓದಿಲ್ಲ. ಸೊ ಹೆಡ್ಲೈನ್ ಓದೋದು ಬಿಟ್ಬಿಡೋದು ಅಷ್ಟೇ. ಈ ಒಂದು ದಿಶೆಯಲ್ಲಿ ನಮ್ಮ ಶಾಂತರಾಜ ಅರಸು ಮತ್ತು ಅವರ ಕುಟುಂಬದವರು ತಮ್ಮ ಮನೆಯಲ್ಲಿ ಒಂದು ಗ್ರಂಥಾಲಯ ಸ್ಥಾಪನೆ ಮಾಡಲಿಕ್ಕೆ ಇವತ್ತು ನಮ್ಮ ಡಾಕ್ಟರ್ ಮಾನಸ ಉದ್ಘಾಟನೆ ಮಾಡಿದ್ದಾರೆ. ಭಾಳ ಖುಷಿಯಾದ ವಿಚಾರ. ಶಾಂತರಾಜ ಅರಸು ಅವರು ಎಷ್ಟೇ ಆರೋಗ್ಯ ಸಮಸ್ಯೆ ಇದ್ದರೂ ಸಹ ನಮ್ಮ ತೇಜಸ್ ಗೌಡ್ರು ಹೇಳ್ದಂಗೆ ಎಲ್ಲ ಕಾರ್ಯಕ್ರಮಗಳು ಭಾಗಿಯಾಗ್ತಾರೆ ಅವರು. ಎಲ್ಲ ಜನಕ್ಕೆ ಅನುಕೂಲ ಆಗಲಿ ಇದು, ನಾವೆಲ್ಲ ಇಲ್ಲಿ ಬಂದು ಓದೋ ಒಂದು ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳೋಣ. ಹೀಗಾಗಿ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಅರಸು ಮತ್ತು ಅವ್ರ ದಂಪತಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮನೆಗೊಂದು ಗ್ರಂಥಾಲಯ ಅಂತ ಒಂದು ಒಳ್ಳೆ ಕಾನ್ಸೆಪ್ಟ್ ಅನ್ನ ತಂದಿದ್ದಾರೆ. ನಿಜಕ್ಕೂ ಇದು ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದು. ಯಾಕಪ್ಪ ಅಂತಂದ್ರೆ ನಾವೆಲ್ಲ ನೋಡಿದಾಗೆ ಈಗಿನ ಪೀಳಿಗೆಯಲ್ಲಿ ಈಗಿನ ಮಕ್ಕಳುಗಳಲ್ಲಿ ಪುಸ್ತಕ ಓದೋದೇ ಬಹಳ ಕಡಿಮೆ ಆಗ್ಬಿಟ್ಟಿದೆ. ಆ ಮಕ್ಕಳುಗಳೀಗ ಶಾಲೆನಲ್ಲಿ ಏನ್ ಸಿಲೆಬಸ್ ಇದೆ ಮಾರ್ಕ್ಸ್ ತಗೊಳ್ಳೋದು ಬಿಟ್ರೆ ಇನ್ನೆಲ್ಲೂ ನಾವು ಪುಸ್ತಕ ಓದೋದನ್ನ ನೋಡ್ಲಿಕ್ಕೆ ಆಗ್ತಿಲ್ಲ. ಅಂತ ಒಂದು ಸಮಯದಲ್ಲಿ ಇಂಥ ಒಳ್ಳೆಯ ಮಹತ್ವಾಕಾಂಕ್ಷೆ ಯೋಜನೆಯನ್ನ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ಮಾನಸ ಅವರು ಮಾಡಿಕೊಂಡು ಒಂದು ಲಕ್ಷ ಮನೆಗಳಿಗೆ ಯೋಜನೆ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ಖಂಡಿತ ಒಳ್ಳೆ ಏನು ಯುವಕರುಗಳಿದ್ದಾರೆ ಅಥವಾ ಪ್ರತಿಯೊಬ್ಬರೂ ಪುಸ್ತಕಗಳನ್ನ ಓದಬೇಕು, ಜ್ಞಾನಾರ್ಜನೆಯನ್ನ ಮಾಡ್ಕೋಬೇಕು ಅಂತ ಹಿಂದೆಯಿಂದ ಹೇಳ್ಕೊಂಬರ್ತಾ ಇದ್ದಾರೆ. ಇಂಟರ್ನೆಟ್ ಇವೆಲ್ಲ ಬಂದು ಪುಸ್ತಕ ಓದೋದ್ರ ಸಂಖ್ಯೆನೇ ಕಡಿಮೆ ಆಗಿದೆ. ಅಂತ ಇದರಲ್ಲಿ ನಾವು ಸ್ವಲ್ಪ ಇಂದಿನ ಪೀಳಿಗೆಗಳಿಗೆ, ಅದರಲ್ಲೂ ಹೆಚ್ಚು ವಿಶೇಷವಾಗಿ ಮನೇಲಿರೋಂಥ ಮಕ್ಕಳುಗಳಿಗೆ ಪುಸ್ತಕ ಓದುವಂಥ ಒಂದು awareness ಅನ್ನು ಅವ್ರಿಗೆ ಕೊಟ್ಟು, ಇವ್ರು ಹೇಳಿದಾಗ ಹೆಚ್ಚು ಹೆಚ್ಚು ಪುಸ್ತಕ ಓದಿದಷ್ಟು ಜ್ಞಾನಾರ್ಜನೆಯನ್ನ ಪಡಿಬೋದು. ಎಲ್ಲ ಇವರ ಕೈ ಜೋಡಿಸಿ ಲಕ್ಷ ಮನೆಗಳೇನಿದೆ ಆ ಗುರಿಯನ್ನ ನಾವೆಲ್ಲ ಮುಟ್ಟುವ ಅಂತ ಹೇಳ್ತಾ ತಮ್ಮೆಲ್ಲರ ಕಮಲದ ಜೊತೆಗೆ ನಮ್ಮ ಶಾಂತರಾಜ ಸರ್ ಹೇಳ್ಬೇಕು ಅಂತಂದ್ರೆ ಬಹಳ ಸಕ್ರಿಯವಾಗಿ ರಿಟೈರ್ಡ್ ಆದ್ಮೇಲೂ ಸಹ ಕಳೆದ ಏಳೆಂಟು ವರ್ಷಗಳಿಂದ ನಮ್ಮ ಜೊತೆ ಸಕ್ರಿಯವಾಗಿ ನೆಲ ಜಲ ಭಾಷೆ ಹೋರಾಟಗಳಲ್ಲಿ ಪಾಲ್ಗೊಂಡು, ಜೊತೆಗೆ ಯಾವುದೇ ಸಾಮಾಜಿಕ ಕೆಲಸಗಳಾಗ್ಲಿ, ಸಮಾಜ ಸೇವೆ ಕೆಲಸಗಳಾಗ್ಲಿ, ಅದರ ಕಾರ್ಯಕ್ರಮಗಳಿಗೆ ಸಹಾಯ ಮಾಡೋ ಅಂಥದ್ದು ಅದು ಗ್ರಂಥಾಲಯ ಮಾಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೆ ನಾವು ಮನೆಗೊಂದು ಗ್ರಂಥಾಲಯ ಅನ್ನುವ ಕಲ್ಪನೆಯನ್ನು ಪರಿಕಲ್ಪನೆ ಅವರು ತುಂಬಿ ಅರಿವಿನ ಮೂಲವಾದ ಅವರದ್ದು ಅರ್ಥ ಮಾಡಿಸಿದ್ರೆ ಮುಂದೊಂದು ದಿವಸ ಅದು ಕೂಡ ಮನೆಗೊಂದು ಗ್ರಂಥಾಲಯ ಅನ್ನೋದು ಅವರ ಮನಸ್ಸನ್ನು ಆವರಿಸುತ್ತೆ. ಆ ಮೂಲಕ ಈ ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸುವ ರಾ ರೂಟು, ದಾರಿ, ಗುರಿ ಇದೊಂದೇ ಎನ್ನುವುದನ್ನು ನಾವು ಕಂಡುಕೊಂಡಿರೋದ್ರಿಂದ ನಾವು ಅದನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ರಾಜ್ಯದಾದ್ಯಂತ ಇದು ನಡೀತಾ ಇದೆ. ಅದ್ಭುತವಾಗಿ ಒಂದು ಲಕ್ಷ ಮನೆಗಳಲ್ಲಿ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ಒಂದು ಲಕ್ಷ ಮನೆಗಳಲ್ಲಿ ಮನೆಗೊಂದು ಗ್ರಂಥಾಲಯವನ್ನು ಸ್ಥಾಪಿಸುವ ಮೂಲಕ ಈ ಪುಸ್ತಕಗಳನ್ನು ಓದೋದಿಲ್ಲ ಅನ್ನುವ, ಪುಸ್ತಕಗಳನ್ನು ಕೊಂಡೋದಿಲ್ಲ ಅನ್ನುವ ಈ ಮಾತನ್ನು ಇನ್ನು ನಿಲ್ಲಿಸಬೇಕು. ಖಂಡಿತವಾಗಿಯೂ ಪುಸ್ತಕ ಜನ ಇಷ್ಟಪಡ್ತಾರೆ, ಓದ್ತಾರೆ. ಆ ನಿಟ್ಟಿನಲ್ಲಿ ನಾವು ಪ್ರೇರೇಪಣೆಯನ್ನು ಕೊಟ್ಟು ಅವರನ್ನು ನಾವು ಮನಸ್ಸಿಗೆ ನಾವು ತಗೊಳ್ಬೇಕು ಅನ್ನೋದು ನಮ್ಮ ಪುಸ್ತಕ ಪ್ರಾಧಿಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ. ಇದು ಎಲ್ಲ ಈಗಾಗಲೇ ಮುಖ್ಯಮಂತ್ರಿಗಳ ಮನೆಯಲ್ಲಾಗಿದೆ, ಎಮ್ ಎಲ್ ಎಗಳ ಮನೇಲಿ ಆಗ್ತಾ ಇದೆ, ಎಂ ಹಿಂಗೆ ನಾಳೆ ಹನ್ನೆರಡನೇ ತಾರೀಕು ನಮ್ಮ ಕನ್ನಡ ಸಂಸ್ಕೃತಿ ಸಚಿವರ ಮನೇಲಿ ಆಗ್ತಾ ಇದೆ, ಶಿವರಾಜ್ ತಂಗಡಗಿ ಅವರ ಮನೆಯಲ್ಲಿ. ಹೀಗೆ ಪ್ರತಿಯೊಂದರಲ್ಲೂ ರಾಜ್ಯದಾದ್ಯಂತ ಮಾಡೋದು ನಮ್ಮ ಗುರಿ. ಈಗ ಅಲ್ಲ ಅರ್ಧ ಯಶಸ್ವಿ ಆಗಿದ್ದೀವಿ, ಇನ್ನು ಅರ್ಧವನ್ನು ತುಂಬ್ತಾ ಇದ್ದೀವಿ. ಈ ಇದು ನಮ್ಮದು ಕಾರ್ಯಕ್ರಮ ಮನೆಗೊಂದು ಗ್ರಂಥಾಲಯ ಅನ್ನುವುದು ನಮ್ಮ ಕನ್ನಡ ಪುಸ್ತಕ ಪ್ರಾಧಿಕಾರದ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ.
ಇದ್ದಾರೆ. ಭಾಳ ಮುಖ್ಯವಾಗಿ ಈಗ ಮಾನಸ್ ಅವರು ಮಾತಾಡಿದ ಮೇಲೆ ನನಗೆ ಸ್ವಲ್ಪ ಕಷ್ಟನೇ ಮಾತಾಡಲಿಕ್ಕೆ. ಯಾಕೆಂತಂದರೆ ಕೆಳಗಿನ ಸ್ಪರ್ಶದಿಂದ ಹೇಳು ಮೇಲ್ಗಡೆಯವರೆಗೂ ಬುದ್ಧಿಜೀವಿಗಳಿಂದ ಹಿಡಿದು ಪಂಡಿತ ಪಾಮರರು ಅಂತ ಹೇಳ್ತಾರಲ್ಲ, ಅವರೆಲ್ಲರಿಗೂ ಅರ್ಥ ಆಗುವಂಥ ರೀತಿಯಲ್ಲಿ ಒಳ್ಳೆಯ ಮಾತುಗಳನ್ನ ಆಡಿದ್ದಾರೆ. ಸೇನಾಪಡೆ ಅವರೆಲ್ಲ ಬಳಗ, ಹಿರಿಯರ ಬಳಗ ಅಲ್ಲಿ ಕುಳಿತಿದೆ, ಅವರೆಲ್ಲ ಮಾರ್ಗದರ್ಶಕರು ಅವರಿಗೆ. ಅವರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗೋಪಾಲ್ ಸಿಂಗ್ ಅವರು ನಮ್ಮ ಜೊತೆಲಿ ಇದ್ದಾರೆ. ವಿದ್ಯಾಸಾಗರ ಕದಂ ಅವರು ಕನ್ನಡ ಸಾಹಿತ್ಯ ಪರಿಷತ್ ಉದಯಗಿರಿ ಕನ್ನಡ ಸಂಘದ ಉಪಾಧ್ಯಕ್ಷರು ಮತ್ತು ನನ್ನ ಜೊತೆಯಲ್ಲಿ ಕಾರ್ಯದರ್ಶಿ ಆಗಿದ್ದವರು. ಚಂದ್ರು ಚಂದ್ರಶೇಖರ್ ಮತ್ತು ವಿದ್ಯಾಸಾಗರ್ ಅವರು ನಾನು ಒಳ್ಳೆ ಕೆಲಸ ಮಾಡಲಿಕ್ಕೆ ಸಾಥ್ ನೀಡಿ ಮಾನಸ ಅವರ ಮಾರ್ಗದರ್ಶನದಲ್ಲಿ ಮಡಿಕೇರಿಯಲ್ಲಿ ನಾನು ಸನ್ಮಾನ ಮಾಡಿದರು, ಅಪರೂಪದ ಅಧ್ಯಕ್ಷ ಅಂತೇಳಿ. ಇದಕ್ಕೆಲ್ಲ ಕಾರಣಕರ್ತರು ಇವರು. ರತ್ನ ಹಾಲಪ್ಪಗೌಡರು ಮಾತನಾಡಿದ್ದಾರೆ. ಗೆಳೆಯ ರಾಜಶೇಖರ್ ಅವರು ತುಂಬ ಅಪರೂಪದ ಮಾತುಗಳನ್ನಾಡಿದ್ದಾರೆ. ಡಾಕ್ಟರ್ ಶಾಂತಕುಮಾರ್ ಶಾಂತರಾಜ್ ಅರಸ್ ಅವರು ಮತ್ತು ಶ್ರೀಮತಿ ಸೋದರಿ ಲತಾ ಕುಮಾರ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಮನೆಗೊಂದು ಗ್ರಂಥಾಲಯ ಅಂತ ಮೈಸೂರು, ಬೆಂಗಳೂರು ಕರ್ನಾಟಕ ಸರ್ಕಾರದ ಪುಸ್ತಕ ಪ್ರಾಧಿಕಾರದವರು ಏನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೈ ಜೋಡಿಸೋಣ ಅಂತೇಳಿ ನಾನು ಈ ಪ್ರಯತ್ನ ಮಾಡಿದ್ದೀನಿ. ಇದನ್ನ ಎಲ್ರಿಗೂ ತಿಳಿಸ್ತಾ ಸ್ವಲ್ಪ ಎಲ್ರಿಗೂ ಒಂದು ಇದ್ರ ಬಗ್ಗೆ ಒಂದು awareness ತಿಳುವಳಿಕೆಗನ ಕೊಡಬೇಕು ಅಂತ ನಾನಾದರೂ ಕೂಡ ಭಾವಿಸಿದ್ದೀನಿ. ಯಾಕೆಂದರೆ ಪುಸ್ತಕಗಳು ಮತ್ತು ಗ್ರಂಥಾಲಯದಿಂದ ಬಹಳ ಉಪಯೋಗ ಆಗುತ್ತದೆ. ಏನೆಲ್ಲ ನಮಗೆ ಸಿಗ್ತದೆ ಅನ್ನೋದನ್ನ ಮಹಾನ್ ನಮ್ಮ ಈ ಮುಂಚೆ ಮಾತಾಡಿದ ಗಣ್ಯರೆಲ್ಲ ಬಹಳಷ್ಟು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದು ನಮ್ಮ ಮನೆಯಲ್ಲಿ ಓದೋದು ಪ್ರಾರಂಭಿಸಿ ಬೇರೆ ಜನಕ್ಕೂ ಕೂಡ ಅದರ ಒಂದು ಮಹತ್ವವನ್ನು ತಿಳಿಸ್ಕೊಡೋ ನಿಟ್ಟಿನಲ್ಲಿ ಸ್ವಲ್ಪ ಕಾರ್ಯಗತರಾಗೋಣ, ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ, ಇನ್ನೂ ಜನಗಳಿಗೆ ಹೆಚ್ಚಿನ ತಿಳುವಳಿಕೆ ಕೊಡೋಣ ಸ್ವಲ್ಪ ಸಾಹಿತ್ಯದ ಮೂಲಕ, ಪುಸ್ತಕಗಳ ಮೂಲಕ, ಗ್ರಂಥಾಲಯದ ಮೂಲಕ ಅಂತೇಳಿ ನಾನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.
ಪ್ರಾಧಿಕಾರ ಮೈಸೂರಿನ ಪೊಲಿ ಇದು ಅಂಚೆ ಇಲಾಖೆಯಲ್ಲಿರುವಂಥ ಪಿ ಶಾಂತರಾಜ ಅರಸರವರ ಮನೆಯಲ್ಲಿ ಮನೆಗೊಂದು ಗ್ರಂಥಾಲಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈಗಾಗಲೇ ನಾಡಿನಾದ್ಯಂತ ಇಂಥ ಕಾರ್ಯಕ್ರಮಗಳು ಎಲ್ಲರ ಮನೆಗಳಲ್ಲೂ ಕೂಡ ಈ ಗ್ರಂಥಾಲಯದ ಕಾರ್ಯಕ್ರಮಗಳು ನಡೀತಾ ಇದೆ. ನಮ್ಮ ಕನ್ನಡ ಪುಸ್ತಕ ಪ್ರಾಧಿಕಾರದ ಭಾಳ ಮಹತ್ವದ ಆಯೋಜನೆಗಳಲ್ಲಿ ಇದು ಭಾಳ ಪ್ರಮುಖವಾದಂಥದ್ದು. ಅವರ ಮಹತ್ವಾಕಾಂಕ್ಷೆಯ ಒಂದು ಕಾರ್ಯಕ್ರಮವಾಗಿ ಇಡೀ ನಾಡಿನಾದ್ಯಂತ ಒಳ್ಳೆಯ ಹೆಚ್ಚಿನ ಪ್ರಚಾರವನ್ನು ಕೂಡ ಪಡ್ಕೊಂಡಿರುವಂಥದ್ದು. ಅಂದರೆ ಮನೆ ಮನೆಗಳು ಕೂಡ ಗ್ರಂಥಾಲಯವಾಗಬೇಕು, ಮನೆಗಳಲ್ಲಿ ಪುಸ್ತಕಗಳು ಹೆಚ್ಚು ಇರಬೇಕು, ಅದರ ಮೂಲಕ ಒಂದಷ್ಟು ಜ್ಞಾನಾರ್ಜನೆಗೆ ಅವಕಾಶವಾಗಬೇಕು ಅನ್ನೋದು ಬ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮತ್ತು ಕನ್ನಡದ ಪುಸ್ತಕದ ಪ್ರೀತಿಯನ್ನು, ಸಾಹಿತ್ಯದ ಬಗ್ಗೆ ಅಭಿಮಾನವನ್ನು ಬೆಳೆಸುವಂಥ ಈ ಕಾರ್ಯಕ್ರಮ ನಿರಂತರವಾಗಿ ನಡಿಬೇಕೆನ್ನೋದು ಕೂಡ ಇದು ಈಗಾಗಲೇ ನಮ್ಮ ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಮಾನಸರವರು ಒಂದು ಲಕ್ಷ ಮನೆಗಳಲ್ಲಿ ಇಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಈಗ ಒಂದು ಆಲೋಚನೆಯನ್ನು ಇಟ್ಟುಕೊಂಡು ಈಗಾಗಲೇ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ನಡೆದಿದೆ. ಮೈಸೂರಿನಲ್ಲೂ ಕೂಡ ಈ ಕಾರ್ಯಕ್ರಮ ಈಗಾಗಲೇ ಆರಂಭವಾಗಿ ಮೈಸೂರಿನಲ್ಲಿ ನಮ್ಮ ಉಸ್ತುವಾರಿ ಸಚಿವರಾಗಿರುವಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ಮನೆಯಲ್ಲಿ ಮೊದಲ ಕಾರ್ಯಕ್ರಮ ಆರಂಭ ಆಗಿ ಮೊನ್ನೆಯೂ ಕೂಡ ಬೋಗಾದಿನಲ್ಲಿ ಇದೊಂದು ಕಾರ್ಯಕ್ರಮ, ಎರಡನೇ ಕಾರ್ಯಕ್ರಮ ನಡೀತು. ಇವತ್ತು ಶಾಂತರಾಜ ಅರಸರವರ ಮನೆಯಲ್ಲಿ ಮೂರನೇ ಕಾರ್ಯಕ್ರಮ, ಮತ್ತು ಹದಿಮೂರನೇ ತಾರೀಕು ಬಸವ ಮಾರ್ಗದಲ್ಲಿ ಅಲ್ಲಿ ಬಸವರಾಜರವರ ಒಂದು ಕಚೇರಿನಲ್ಲಿ ಅಲ್ಲೂ ಕೂಡ ನಡೀತಾ ಇದೆ. ಹೀಗೆ ನಿರಂತರವಾಗಿ ಎಲ್ಲರ ಮನೆ ಮನೆಗಳಲ್ಲೂ ಕೂಡ ಕನ್ನಡದ ಬಗ್ಗೆ, ಭಾಷೆಯ ಬಗ್ಗೆ, ಪುಸ್ತಕದ ಬಗ್ಗೆ ಅಭಿರುಚಿಯನ್ನು, ಪ್ರೀತಿಯನ್ನು ಹೆಚ್ಚಿಸುವಂಥ ಕೆಲಸಗಳು ಮಾಡಬೇಕೆನ್ನೋದು ಕೂಡ ನಮ್ಮೆಲ್ಲರ ಆಶಯ. ಇದಕ್ಕೆ ನಮ್ಮ ಅಧ್ಯಕ್ಷರಾಗಿರುವಂಥ ಮಾನಸರವರು ಹೆಚ್ಚಿನ ರೀತಿಯಲ್ಲಿ ನಮಗೆ ಪ್ರೋತ್ಸಾಹವನ್ನು, ಸಹಕಾರವನ್ನು ನೀಡ್ತಾ ಇಂಥ ಕಾರ್ಯಕ್ರಮ ಹೆಚ್ಚೆಚ್ಚು ಆಗಬೇಕನ್ನೋದು ಕೂಡ ನಮ್ಮ ಆಶಯ. ಹೆಚ್ಚು ಕಡಿಮೆ ನಾವು ಕ ಈಗಾಗಲೇ ತಿಂಗಳಲ್ಲಿ ಒಂದು ಹದಿನೈದು ದಿನಗಳ ಕಾಲ ನಿರಂತರವಾಗಿ ಇಂಥ ಕಾರ್ಯಕ್ರಮಗಳು ಎಲ್ಲರ ಮನೆಗಳಲ್ಲೂ ಕೂಡ ನಡೆಯುವಂಥ ಅವಕಾಶಗಳು ಹೆಚ್ಚಾಗಿದ್ದಾವೆ. ಅದಕ್ಕಾಗಿ ಮತ್ತೊಮ್ಮೆ ಪುಸ್ತಕ ಪ್ರಾಧಿಕಾರವನ್ನು ಮತ್ತು ಪುಸ್ತಕ ಪ್ರೇಮಿಗಳನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಯನ್ನು ಮಾಡ್ತಾ ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚು ಸಹಕಾರವನ್ನು ನೀಡಬೇಕು, ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.